ರೇ ಯಾರ ಅವನಿಗೆ ಯಾವ ಎಂತ ಲೀಡರ್ ನನ್ಗೆ ಅರ್ಥ ಆಗೋಲ್ಲ ಅದೇ ಅವ್ರ ತಂದಿ ಅವ್ರ ಅಜ್ಜಿ ಎಂಥ ಒಳ್ಳೆ ಜನ ಲೀಡರ್ ಇದ್ರು ಇದು ತಲೀ ಇಲ್ಲದ ಲೀಡರ್ ನೀವ ದೇಶದಾಗ ಇವನಿಗೆ ಹೆಂಗೆ ಇವನು ಇವ್ ವಿರೋಧ ಪಕ್ಷದ ನಾಯಕರ ಮಾಡಿರೋ ದೇವ್ರಿಗೆ ಗೊತ್ತಪ್ಪ ನಾವು ನೋಡ್ತೇವೆ ನಮ್ಮ ಮುಂದೆ ನಾವು ದಿನ ಪಾರ್ಲಿಮೆಂಟ್ನಾಗ ಇರ್ತೇವೆ ಈ ಸಣ್ಣ ಹುಡು ಹುಚ್ಚು ಹುಡು ರೀ ಒಬ್ಬ ದೇಶದ ಹಿಂದಿನ ಪ್ರಧಾನ ಮಂತ್ರಿಯ ಮನೆತನದವರು ಎಪ್ಪತ್ತೈದು ವರ್ಷ ಆಡೋದು ಇವನಿಗೆ ದೇಶ ಡ್ರೆಸ್ಸಿನ ಕೋಡ್ ಸಹಿತ ಇವನಿಗೆ ಅವನಿಗೆ ಇದು ತಲೆ ಆಗಿಲ್ಲ ಅವನು ಒಂದು ಅಂಗಿ ಹಂಕಳ ಕಾಣಿಸಂಗ ಅಂಗಿ ತೊಡ್ಕೊಂಡ್ಬರ್ತಾನ ನಾಚಿಕೆ ಆಗೋದಿಲ್ಲ ಇವನು ಇವ ಇವನ್ ರಾಜೀವ್ ಗಾಂಧಿನ ಇವನು ಯಾವ ಸಹ ಯಾವ ಗಾಂಧಿ ಇವನು ಗಾಂಧಿ ಮನೆ ತನಕ ಅವಮಾನ ತರತಕ್ಕಂಥ ವ್ಯಕ್ತಿ ಅಂಥ ಒಂದು ಒಳ್ಳೆ ಕುಟುಂಬದಲ್ಲಿ ಅಂತ ಹೇಳಿ ನಾನು ಅವ್ರ ಅವನ ಬಗ್ಗೆ ನಾನು ಖಂಡನ ಮಾಡ್ತೀನಪ್ಪ ಸರಿ ನೋಡ್ರಿ ಅದು ಏನು ಅದೋ ಏನೋ ಗೊತ್ತಿಲ್ಲ ಒಟ್ಟಾರೆ ನಾನು ನೋಡಿದ್ದೀನಿ ಅದನ್ನು ನಿಮ್ಮ ಟಿ ವಿನಲ್ಲಿ ನೋಡಿದ್ದೀನಿ ಇದು ಯಾರೋ ಒಂದು ಅವರ ಹೆಸರಿಗೆ ಧಕ್ಕೆ ತರತಕ್ಕಂಥ ಕೆಲಸ ಮಾಡ್ತಾರ ಅಂತೇಳಿ ನಮಗೂ ಅನ್ನಿಸ್ತಾ ಇದೆ ಅಪ್ಪ ಅಷ್ಟೇ ಅದು ಬಿಟ್ಟರೆ ನಾ ಏನು ಹೇಳೋದು ನರೇಂದ್ರ ಮೋದಿ ಬಂದಿದ್ದಾರೆ ನರೇಂದ್ರ ಮೋದಿ ಮಾಡ್ಲಕ್ಕತ್ತಾರ ಈಗ ನಡೆದದ ಹನ್ನೊಂದು ಗಂಟೆಗೆ ನೋಡಿ ನಡೆದ ಅದು ಭಾಳ ಸಂತೋಷ ನಮ್ಮ ಪ್ರಧಾನಮಂತ್ರಿಗಳು ನಮ್ಮ ರಾಜ್ಯಕ್ಕೆ ಬಂದಾರಪ್ಪ ಅದು ಏನೋ ಇವತ್ತು ಅಭಿವೃದ್ಧಿಯ ಕಾರ್ಯ ಸಲುವಾಗಿ ಬಂದಾರ ಅವ್ರೇನು ಬರೆಯೋ ನಿಮ್ಮ ಪಬ್ಲಿಕ್ ಮೀಟಿಂಗ್ ಸಲಾಗ ಏನು ಬಂದಿಲ್ಲ ಅಭಿವೃದ್ಧಿ ಕಾರ್ಯಕ್ರಮ ಸಲ ಬಂದಾರ ಅದನ್ನ ಮಾಡ್ತಾರ ತುಂಬಾ ಸಂತೋಷ ನೇರವಾಗಿ ಅವಕಾಶ ಕೊಟ್ಟಿಲ್ಲ ನೋಡ್ರಿ ಅದ್ರ ಬಗ್ಗೆ ನಾನು ವಿಚಾರ ಮಾಡ್ತೀನಪ್ಪ ನನಗಂತೂ ಈ ಸದ್ಯಕ್ಕೆ ಏನು ನನಗೆ ಮಾಹಿತಿ ಇಲ್ಲ ಸರಿ